ನಮಸ್ಕಾರ. ಪ್ರತಿ ವರ್ಷ January ಇಪ್ಪತ್ತಾರು ಬಂತು ಅಂದ್ರೆ ಸಾಕು, ಎಲ್ಲೆಡೆ ಸಂಭ್ರಮ. ಟಿವಿಯಲ್ಲಿ ಆ ಭವ್ಯವಾದ ಪರೇಡ್, ರಾಷ್ಟ್ರಪತಿ ಭವನದಿಂದ ಇಂಡಿಯಾ ಗೇಟ್ವರೆಗುನ ಆ ದೃಶ್ಯ ವೈಭವ. ಆದರೆ ಈ ಆಚರಣೆಯ ಹಿಂದಿರೋ ಅಸ್ಲಿ ಕತೆ ಏನು ಅಂತ ಯಾವತ್ತಾದ್ರೂ ಯೋಚಿಸಿದಿರಾ? ಇದು ಕೇವಲ ಒಂದು ಪರೇಡ್ ಅಥವಾ ರಜೆಗಿಂತ ತುಂಬಾನೇ ದೊಡ್ಡದು. ಬನ್ನಿ, ಇದರ ಹಿಂದಿರೋ ಇತಿಹಾಸ ಮತ್ತು ಮಹತ್ವವನ್ನ ಇವತ್ತು ಹತ್ತಿರದಿಂದ ನೋಡೋಣ. ಸರಿ, ಮೊಟ್ಟ ಮೊದಲನೇದಾಗಿ ನಮ್ಮೆಲ್ಲರನ್ನು ಕಾಡೋ ಒಂದು ಪ್ರಶ್ನೆ, ಭಾರತಕ್ಕೆ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ದೊಡ್ಡ ರಾಷ್ಟ್ರೀಯ ದಿನಗಳು ಯಾಕಿವೆ? ಒಂದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನ, ಇನ್ನೊಂದು January ಇಪ್ಪತ್ತಾರು ಗಣರಾಜ್ಯೋತ್ಸವ. ಏನಿದು ಎರಡರ ನಡುವಿನ ವ್ಯತ್ಯಾಸ? ನೋಡಿ, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ನಮಗೆ ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಸಿಕ್ತು, ಸರಿ. ಆದರೆ January twenty six nineteen ಫಿಫ್ಟಿರಂದು ನಮ್ಮದೇ ಆದ ಸಂವಿಧಾನ ಜಾರಿಗೆ ಬಂತು. ನಾವೊಂದು ಸಾರ್ವಭೌಮ ಗಣರಾಜ್ಯವಾದೆವು. ಅಂದ್ರೆ ಒಂದು ಸ್ವಾತಂತ್ರ್ಯ ಸಿಕ್ಕಿದ್ದ ದಿನ, ಇನ್ನೊಂದು ನಮ್ಮ ಸಂವಿಧಾನ ಹುಟ್ಟಿದ ದಿನ. ಆದ್ರೆ ಈ ಎರಡರ ಮಧ್ಯೆ ಯಾಕೆ ಸುಮಾರು ಮೂರು ವರ್ಷಗಳ ಅಂತರ ಬಂತು? ಬನ್ನಿ, ಆ ಮೂರು ವರ್ಷಗಳಲ್ಲಿ ಏನಾಯ್ತು ಅಂತ ನೋಡೋಣ. ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದ ಗಣರಾಜ್ಯ ಆಗುವರೆಗಿನ ಆ ಪಯಣ ಇದೆಯಲ್ಲ, ಅದು ನಿಜಕ್ಕೂ ತುಂಬಾನೇ ಕುತೂಹಲಕಾರಿ. ನೈನ್ಟೀನ್ ಫಾರ್ಟಿ ಸೆವೆನ್ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕರೂ ಭಾರತ ತಕ್ಷಣವೇ ಗಣರಾಜ್ಯ ಆಗ್ಲಿಲ್ಲ. ಆ ಮೂರು ವರ್ಷಗಳ ಕಾಲ ನಾವು ಡೊಮಿನಿಯನ್ ಅನ್ನೋ ಒಂದು ಸ್ಟೇಟಸ್ನಲ್ಲಿದ್ವಿ. ಅಂದ್ರೆ ಏನ್ ಗೊತ್ತಾ? ಬ್ರಿಟಿಷ್ ರಾಜ ಆರನೇ ಜಾರ್ಜ್ ಅವರೇ ನಮ್ಮ ರಾಷ್ಟ್ರದ ಮುಖ್ಯಸ್ಥರಾಗಿದ್ರು. ಹೌದು, ನಾವು ಸ್ವತಂತ್ರರಾಗಿದ್ವಿ, ಆದ್ರೆ ನಮ್ಮನ್ನ ನಾವೇ ಆಳ್ಕೊಳ್ಳೋಕೆ ಒಂದು ಪಕ್ಕಾ ವ್ಯವಸ್ಥೆ, ಒಂದು ಚೌಕಟ್ಟು ನಮ್ಮ ಹತ್ರ ಇರ್ಲಿಲ್ಲ. ಅದನ್ನ ನಾವೇ ರೂಪಿಸ್ಕೊಳ್ಬೇಕಿತ್ತು. ಈ ಟೈಮ್ಲೈನ್ ನೋಡಿದ್ರೆ ಸ್ಪಷ್ಟವಾಗತ್ತೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪೂರ್ಣ ಸ್ವರಾಜ್ ಅಂತ ಘೋಷಣೆ ಆಗತ್ತೆ. ಅದ್ರ ಬಗ್ಗೆ ಹೇಳ್ತೀನಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮ್ಮ ಸಂವಿಧಾನ ಸಿದ್ಧವಾಗಿ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದೇ ಅದನ್ನ ಅಂಗೀಕಾರ ಕೂಡ ಮಾಡಿದ್ರು. ಆದರೆ ಅದನ್ನ ಜಾರಿಗೆ ತರೋಕೆ ಎರಡು ತಿಂಗಳು ಕಾಯ್ಬೇಕಾಯ್ತು. ಯಾಕೆ? ಯಾಕಂದ್ರೆ ಆ ಜನವರಿ ಇಪ್ಪತ್ತಾರು ಅನ್ನೋ ದಿನಾಂಕಕ್ಕೆ ಒಂದು ಐತಿಹಾಸಿಕ ಮಹತ್ವ ಇತ್ತು. ಆ ಐತಿಹಾಸಿಕ ಮಹತ್ವವೇ ಪೂರ್ಣ ಸ್ವರಾಜ್. ಸಾವಿರದ ಒಂಬೈನೂರ ಮೂವತ್ತರ ಜನವರಿ ಇಪ್ಪತ್ತಾರರಂದೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬ್ರಿಟಿಷ್ ಸಾಮ್ರಾಜ್ಯದಿಂದ ನಮಗೆ ಸಂಪೂರ್ಣ ಸ್ವಾತಂತ್ರ್ಯ ಬೇಕು ಅಂತ ಘೋಷಿಸಿತ್ತು. ಆ ಐತಿಹಾಸಿಕ ದಿನಕ್ಕೆ ಗೌರವ ಕೊಡೋಕೆ ನಮ್ಮ ನಾಯಕರು ಸಂವಿಧಾನವನ್ನ ಜಾರಿಗೆ ತರಲು ಅದೇ ದಿನವನ್ನ ಆಯ್ಕೆ ಮಾಡಿದ್ರು. ಹೀಗೆ ಒಂದು ಕಾಲಕ್ಕೆ ಸ್ವಾತಂತ್ರ್ಯದ ಕನಸಾಗಿದ್ದ ದಿನ ನಮ್ಮ ಗಣರಾಜ್ಯದ ವಾಸ್ತವವಾಯಿತು. ಸರಿ, ಇತಿಹಾಸದ ಪುಟಗಳಿಂದ ಈಗಿನ ವರ್ತಮಾನಕ್ಕೆ ಬರೋಣ. ಪ್ರತಿ ವರ್ಷ ನಾವು ಟಿವಿಯಲ್ಲಿ ನೋಡ್ತೀವಲ್ಲ, ಕರ್ತವ್ಯ ಪಥದಲ್ಲಿ ನಡೆಯೋ ಆ ಭವ್ಯವಾದ ಪರೇಡ್, ಅದರ ಅರ್ಥ ಏನು? ಕೇವಲ ಶೋ ಅಷ್ಟೇನಾ? ಇಲ್ಲ, ಬನ್ನಿ ಅದರ ಹಿಂದಿನ ಸಂಕೇತಗಳನ್ನ ಡಿಕೋಡ್ ಮಾಡೋಣ. ಈ ಪರೇಡ್ನಲ್ಲಿ ಮುಖ್ಯವಾಗಿ ನಾಲ್ಕು ಭಾಗಗಳಿರ್ತವೆ. ಮೊದಲನೇಗೆ ನಮ್ಮ ಸೇನೆಯ ಶಕ್ತಿ ಪ್ರದರ್ಶನ, ಗರ್ಜಿಸೋ ಟ್ಯಾಂಕ್ಗಳು, ಕ್ಷಿಪಣಿಗಳು, ಹೆಜ್ಜೆ ಹಾಕೋ ಸೈನಿಕರು. ಎರಡನೇದು ನಮ್ಮ ಸಾಂಸ್ಕೃತಿಕ ವೈಭವ, ಪ್ರತಿಯೊಂದು ರಾಜ್ಯದ ವಿಶೇಷತೆಯನ್ನ ತೋರಿಸೋ ಅಲಂಕೃತ ವಾಹನಗಳು, ಅಂದ್ರೆ ಆ ಟ್ಯಾಬ್ಲೋಗಳು. ಮೂರನೇದು ಮೈ ಜುಮ್ಮೆನ್ನಿಸೋ ಮೋಟಾರ್ ಸೈಕಲ್ ಸಾಹಸಗಳು. ಮತ್ತು ಕೊನೆಗೆ ಆಕಾಶದಲ್ಲಿ ಗುಡುಗುತ್ತಾ ಹೋಗೋ ಯುದ್ಧ ವಿಮಾನಗಳ ಫ್ಲೈಪಾಸ್ಟ್. ಒಟ್ಟಿನಲ್ಲಿ ಇದು ನಮ್ಮ ದೇಶದ ಶಕ್ತಿ ಮತ್ತು ವೈವಿಧ್ಯತೆಯ ಒಂದು ಅದ್ಭುತ ಪ್ರದರ್ಶನ. ಈ ಪರೇಡ್ ಬರೀ ನೋಡೋದಕ್ಕೆ ಸುಂದರವಾಗಿರೋದು ಅಷ್ಟೇ ಅಲ್ಲ, ಇದರಲ್ಲಿರೋ ಪ್ರತಿಯೊಂದು ಆಚರಣೆ, ಪ್ರತಿಯೊಂದು ರಿಚುವಲ್ಗೂ ಒಂದು ಆಳವಾದ ಅರ್ಥವಿದೆ. ಬನ್ನಿ, ಆ ಆಚರಣೆಗಳ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋಣ. ಸ್ವಾತಂತ್ರ್ಯ ದಿನಕ್ಕೂ ಗಣರಾಜ್ಯೋತ್ಸವಕ್ಕೂ ಧ್ವಜ ಹಾರಿಸೋ ರೀತಿಯಲ್ಲೇ ಒಂದು ಸಣ್ಣ ಆದರೆ ತುಂಬಾನೇ ಮುಖ್ಯವಾದ ವ್ಯತ್ಯಾಸ ಇದೆ ಅನ್ನೋದು ಗೊತ್ತಿದೆಯಾ? ಸ್ವಾತಂತ್ರ್ಯ ದಿನದಂದು ಪ್ರಧಾನಮಂತ್ರಿಯವರು ಧ್ವಜವನ್ನ ಕೆಳಗಡೆಯಿಂದ ಹಗ್ಗ ಎಳೆದು ಮೇಲಕ್ಕೆ ಹಾರಿಸ್ತಾರೆ. ಅದನ್ನ ಧ್ವಜಾರೋಹಣ ಅಂತೀವಿ. ಇದು ಒಂದು ಹೊಸ ರಾಷ್ಟ್ರದ ಉದಯವನ್ನ ಸಂಕೇತಿಸುತ್ತೆ. ಆದರೆ ಗಣರಾಜ್ಯೋತ್ಸವದಂದು ರಾಷ್ಟ್ರಪತಿಯವರು ಈಗಾಗಲೇ ಕಂಬದ ತುದಿಯಲ್ಲಿ ಕಟ್ಟಿಟ್ಟಿರೋ ಧ್ವಜವನ್ನ ಬಿಚ್ಚುತ್ತಾರೆ. ಅದನ್ನ ಧ್ವಜ ಅನಾವರಣ ಅಂತಾರೆ. ಇದರರ್ಥ ನಮ್ಮ ರಾಷ್ಟ್ರ ಈಗಾಗಲೇ ಸ್ಥಾಪಿತವಾಗಿದೆ ಮತ್ತು ಸ್ವತಂತ್ರವಾಗಿದೆ ಅಂತ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ, ಟ್ವೆಂಟಿ ಒನ್ ಗನ್ ಸಲ್ಯೂಟ್. ನಾವು ಕೇಳೋ ಆ ಟ್ವೆಂಟಿ ಒನ್ ಗುಂಡಿನ ಸದ್ದು ಇದೆಯಲ್ಲ, ಅದು ಯಾವುದೋ ಮಾಡರ್ನ್ ಫಿರಂಗಿಯಿಂದ ಬರೋದಲ್ಲ. ಬದಲಾಗಿ ಎರಡನೇ ಮಹಾಯುದ್ಧನ ಕಾಲದ ಸೆವೆನ್ ವಿಂಟೇಜ್ ಫಿರಂಗಿಗಳಿಂದ. ಹೌದು, ಪ್ರತಿಯೊಂದು ಫಿರಂಗಿಯಿಂದ ಮೂರು ಬಾರಿ ಗುಂಡು ಹಾರಿಸಲಾಗುತ್ತೆ. ಅದರ ಟೈಮಿಂಗ್ ಎಷ್ಟೊಂದು ಪರ್ಫೆಕ್ಟ್ ಆಗಿರುತ್ತೆ ಅಂದ್ರೆ, ನಮ್ಮ ರಾಷ್ಟ್ರಗೀತೆಯ ಐವತ್ತೆರಡು ಸೆಕೆಂಡ್ಗಳ ಅವಧಿಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಹಾಗೆ ಈ ಇಪ್ಪತ್ತೊಂದು ಗುಂಡುಗಳನ್ನು ಹಾರಿಸ್ತಾರೆ. ಮೊದಲ ಗುಂಡು ರಾಷ್ಟ್ರಗೀತೆ ಶುರುವಾದಾಗ, ಇಪ್ಪತ್ತೊಂದನೇ ಗುಂಡು ರಾಷ್ಟ್ರಗೀತೆ ಮುಗಿದಾಗ. ಅಪ್ಪಾ, ಎಂಥ ನಿಖರತೆ! ಸರಿ, ಈಗ ನಮ್ಮ ಸಂವಿಧಾನದ ಬಗ್ಗೆನೇ ಕೆಲವರಿಗೆ ಗೊತ್ತಿಲ್ಲದ, ಆದರೆ ತುಂಬಾನೇ ಕುತೂಹಲಕಾರಿಯಾದ ಕೆಲವು ವಿಷಯಗಳನ್ನ ನೋಡೋಣ. ಈ ರಾಷ್ಟ್ರೀಯ ದಾಖಲೆ ಹಿಂದಿರೋ ಮಾನವೀಯ ಕಥೆಗಳನ್ನ ತಿಳಿಯೋಣ. ಸರಿ, ಒಂದು ಪ್ರಶ್ನೆ. ಮೊದಲ ಗಣರಾಜ್ಯೋತ್ಸವ ಪರೇಡ್ ನಡೆದಿದ್ದು ಈಗಿನ ಕರ್ತವ್ಯ ಪಥದಲ್ಲೇ ಅಲ್ವಾ? ಹೆಚ್ಚಿನವರು ಹಾಗೆ ಅನ್ಕೊಂಡಿರ್ತಾರೆ. ಆದರೆ ಅದು ತಪ್ಪು. ಸಾವಿರದ ಒಂಬೈನೂರ ಐವತ್ತರ ಮೊದಲ ಪರೇಡ್ ನಡೆದಿದ್ದು ಇರ್ವಿನ್ ಸ್ಟೇಡಿಯಂನಲ್ಲಿ. ಈಗಿನ ಕರ್ತವ್ಯ ಪಥ ಸಾವಿರದ ಒಂಬೈನೂರ ಐವತ್ತೈದರಿಂದ ಪರೇಡ್ನ ಕಾಯಂ ಸ್ಥಳವಾಯಿತು. ಇದೊಂದು ಅನೇಕರಿಗೆ ಗೊತ್ತಿಲ್ಲದ ಸಣ್ಣ ರಹಸ್ಯ. ಇದಕ್ಕಿಂತ ದೊಡ್ಡ ಆಶ್ಚರ್ಯ ಅಂದ್ರೆ, ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಮೂಲ ಸಂವಿಧಾನವನ್ನ ಮುದ್ರಿಸಿಲ್ಲ. ಹೌದು, ಅದನ್ನ ಸಂಪೂರ್ಣವಾಗಿ ಕೈಯಲ್ಲೇ ಬರೆಯಲಾಗಿದೆ. ಅದೊಂದು ಬರೀ ಡಾಕ್ಯುಮೆಂಟ್ ಅಲ್ಲ, ಅದೊಂದು ಕಲಾಕೃತಿ. ಪ್ರೇಮ್ ಬಿಹಾರಿ ನರೇನ್ ರೈಜಾದಾ ಅನ್ನೋ ಅದ್ಭುತ ಕ್ಯಾಲಿಗ್ರಾಫರ್ ಅದನ್ನ ಬರೆದಿದ್ದು. ಈ ಐತಿಹಾಸಿಕ ಕೆಲಸಕ್ಕೆ ಸಂಬಳವಾಗಿ ಅವರು ಒಂದು ಪೈಸೆಯನ್ನು ಕೇಳಿಲ್ಲ. ಬದಲಿಗೆ ಅವರು ಕೇಳಿದ್ದು ಇಷ್ಟೇ: ಸಂವಿಧಾನದ ಪ್ರತಿ ಪುಟದಲ್ಲಿ ನನ್ನ ಹೆಸರು ಮತ್ತು ಕೊನೆಯ ಪುಟದಲ್ಲಿ ನನ್ನ ತಾತನ ಹೆಸರಿನ ಜೊತೆ ನನ್ನ ಹೆಸರನ್ನ ಬರೆಯೋಕೆ ಅವಕಾಶ ಕೊಡಿ ಅಂತ.
ಈ ಅಮೂಲ್ಯವಾದ ಕೈಬರಹದ ಪ್ರತಿಗಳನ್ನ, ಅಂದ್ರೆ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿರೋ ಮೂಲ ಪ್ರತಿಗಳನ್ನ ಈಗಲೂ ಕೂಡ ಸಂಸತ್ತಿನ ಲೈಬ್ರರಿಯಲ್ಲಿ ತುಂಬಾನೇ ಜೋಪಾನವಾಗಿ ಕಾಪಾಡಲಾಗಿದೆ. ಶಾಯಿ ಮತ್ತು ಕಾಗದ ಹಾಳಾಗಬಾರ್ದು ಅಂತ ವಿಶೇಷವಾಗಿ ಹೀಲಿಯಂ ತುಂಬಿದ ಪೆಟ್ಟಿಗೆಗಳಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಮುಂದಿನ ಸಲ January ಇಪ್ಪತ್ತಾರರ ಪರೇಡ್ ನೋಡುವಾಗ ಅಥವಾ ಆ ದಿನ ರಜೆ ಅಂತ ಖುಷಿ ಪಡುವಾಗ ನೆನಪಿಡಿ, ಇದು ಕೇವಲ ಒಂದು ಆಚರಣೆಯಲ್ಲ, ಭಾರತ ತನ್ನ ಹಣೆಬರಹವನ್ನ ತಾನೇ ಬರೆದುಕೊಳ್ಳಲು ಆರಂಭಿಸಿದ ಐತಿಹಾಸಿಕ ದಿನವಿದು. ಒಂದು ರಾಷ್ಟ್ರ ತನ್ನ ಭವಿಷ್ಯವನ್ನ ತಾನೇ ಹೇಗೆ ಬರೆಯುತ್ತೆ? ಬಹುಶಃ ಹೀಗೆಯೇ ಇರಬೇಕು ಅಲ್ವೇ?